ಮಾಡ್ತಾರ ಫೀಲ್ಡಲ್ಲಿ ಯಾವುದೇ ಇಶ್ಯೂ ಆಗಲಿ ಸರ್, ಈಗ
ಎಲ್ಲಿ ಯಾವ ಆರೋಪಿ ತಿರುಗಾಡ್ತಾರೆ
ಸರ್ ಈಗ ಯಾವುದೋ ಒಂದು ಕೇ ಇಶ್ಯೂ ಸರ್, ಈಗ
ಪ್ರಜ್ವಲ್ ರೇವಣ್ಣನೇ.
ಅವನೇ ಇಟ್ಕೊಂಡು ಬರೋದಕ್ಕೆಲ್ಲ ಪ್ರಯತ್ನ ಮಾಡ್ತಿರಲ್ಲ, ಕಳ್ಳ ಓಡಾಡ್ತಾ ಇರ್ತಾನೆ ರೀ.
ಸರ್ ಯಾವುದೋ ಒಂದು ಇಶ್ಯೂ ಸರ್, ಒಂದು ಇಶ್ಯೂ ಒಳಗೆ
ಈಗ ಬ್ಲಾಸ್ಟ್ ಮಾಡಿದವರು ನಾಲ್ಕು ವರ್ಷ ತಪ್ಪಿಸ್ಕೊಂಡಿದ್ರು, ನಾಲ್ಕು ವರ್ಷ ಓಡಾಡಿದ್ರು ಅವರು. ಈ ಎರಡನೇ ಬ್ಲಾಸ್ಟಿಗೆ ಸಿಕ್ಕಿದ್ರಲ್ಲ, ಅದಕ್ಕೆ ಹಿಂದಿನ ಇದರಲ್ಲಿ ನಾಲ್ಕು ವರ್ಷ ಅವರು ಅವ್ರು ಇದ್ರು ಅಂತ ಹೇಳಿ ಅವ್ರ ಹೆಸರುಗಳಿದೆ. ಅದನ್ನ ನಾಲ್ಕು ವರ್ಷ ಓಡಾಡಿದ್ರು ಅವರು, ಕೊನೆಗೆ ಸಿಕ್ಕಿದ್ರಲ್ವಾ?
ಅಲ್ಲ, ಸುಮೋಟೋ ಕೇಸ್ ಮಾಡ್ಕೋಬೋದಿತ್ತಲ್ಲ ಸರ್ ಇದರಲ್ಲಿ.
ಎಲ್ಲಿ?
ಎಸ್ I T ಮೇಲೆ ನಂಬಿಕೆ ಇಲ್ಲ, ಸಿಬಿಐ ವಹಿಸ್ಬೇಕಂತ ಕುಮಾರಸ್ವಾಮಿ ಅವರು ಹೇಳ್ತಾ ಇದ್ದಾರೆ.
ಹೌದು, ಅವರಿದ್ದಾಗ ಇಲ್ಲಿ ಪೊಲೀಸ್ ಚೆನ್ನಾಗಿತ್ತ. ನಾನು ಅವ್ರ ಜೊತೆಯಲ್ಲಿ ಉಪಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದೀನಿ, ಅವರು ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ರು. ನಮ್ಮ ಸರ್ಕಾರ, ನಮ್ಮ ಪೊಲೀಸ್ ಇಲಾಖೆ ಮೇಲೆ ನಮ್ಮ ವಿಶ್ವಾಸ ಅವಾಗಿದ್ದಿದ್ದು ಇವಾಗ ಹೊಟ್ಟೋಗುತ್ತಾ? ಅವಾಗಿತ್ತಪ್ಪ. ನಾನು ನಾನು ಅವಾಗ ನಾನು ಅವಾಗಲೂ ನಾನು ಗೃಹ ಮಂತ್ರಿ ಇದ್ದೆ ನಾನು. ಅವಾಗಿತ್ತಲ್ವ ನಮ್ಗೆ ವಿಶ್ವಾಸ ನಮ್ಮ ಪೊಲೀಸ್ನವ್ರ ಮೇಲೆ. ಈಗ ಹೆಂಗೆ ಹೋಗ್ಬಿಡುತ್ತೆ?
ಸರ್, ಯಡಿಯೂರಪ್ಪನವರು ಪೋಕ್ಸೋ ಕೇಸ್ ಎಲ್ಲಿ ಬಂತು ಸರ್ ಅದು?
ಸರ್
ನಡೀತಾ ಇದೆ, ಅದು ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಅವರು ಬಂದು ಹೇಳಿಕೆ ಕೊಟ್ಟಿದ್ದಾರೆ. ಮಾನ್ಯ ಯಡಿಯೂರಪ್ಪನವರು ನಮ್ಮ ಪೊಲೀಸ್ನವರು ನೋಟಿಸ್ಗೆ ರೆಸ್ಪಾಂಡ್ ಮಾಡಿ ಅವರು ಬಂದು ಸ್ಟೇಟ್ಮೆಂಟ್ಗಳು ಮಾಡಿದ್ದಾರೆ. ಅದರದ್ದು ಇನ್ವೆಸ್ಟಿಗೇಷನ್ ನಡೀತಾ ಇದೆ.
ಪೆನ್
ಜರ್ಮನ್ ಏನು ಪ್ರಜ್ವಲ್ ರೇವಣ್ಣ ಇದ್ದಾರೆ, ಅವ್ರು ಎಷ್ಟು ದಿನ ಇರ್ತಾರೆ? ಏನಾದ್ರು ಸರ್ಕಾರದ ಮಾಹಿತಿ ಇದೆಯಾ ಸರ್?
ಎಲ್ಲಿ ಇಮಿಡಿಯೇಟ್ ಆಗಿ ಕರೆಯೋದು ಕರ್ಸಿ ನೋಟಿಸ್ ಹೋಗಿದೆ ರೀ.
ಎಷ್ಟು ವಾಪಸ್ ಆಗ್ತಾರೆ?
ಇಮಿಡಿಯೇಟ್ ಆಗಿ ಅವು ಇಮ್ಮಿ
One one ಟ್ವೆಂಟಿನ one eighty days maximum.
ಅಷ್ಟೇ ಇರ್ಬೋದು.
Sir, ಇದು ಪೆನ್
ಅಷ್ಟುವರೆಗೂ ನಾವು ಅವ್ರನ್ನೇನು ಅಲ್ಲಿ ಬಿಡಬೇಕು ಅಂತಿಲ್ಲ, ಅವ್ರನ್ನ ಕರ್ಕೊಂಡು ಬರ್ಬೋದು, ಅದ್ರ ಒಳಗೇನೆ ಕರ್ಕೊಂಡು ಬರ್ಬೋದು.
ಪೆನ್ ಡ್ರೈವ್ ಪೆನ್ ಡ್ರೈವ್ ಸೂತ್ರಧಾರಿ D C M D K Shivakumar ಅಂತ ಹೇಳಿ,
ಸರ್ ಈಗ
ಹಾ,
ಪೆನ್ ಡ್ರೈವ್ ಸೂತ್ರಧಾರಿ ಡಿ ಕೆ ಶಿವಕುಮಾರ್ ಮತ್ತು ಕಾಂಗ್ರೆಸ್ ಅಂತ ಹೇಳಿ ಕುಮಾರಸ್ವಾಮಿ ಒಂದು ಆರೋಪ ಮಾಡ್ತಿದ್ದಾರೆ.
ಹೇಳ್ದವ್ರಿಗೆಲ್ಲ ನಾವು ಉತ್ತರ ಕೂತ್ಕೊಂಡು ಕೂತ್ಕೊಂಡಕ್ಕಾಗುತ್ತೆ ಇವ್ರೆ? ಇನ್ವೆಸ್ಟಿಗೇಷನ್ ಅಲ್ಲಿ ಬರ್ಲಿ, ಏನ್ ಬರುತ್ತೆ ನೋಡೋಣ.
ಅಲ್ಲ, ಅವ್ರ ಮೇಲೆ ಆರೋಪ ಬಂದಿದೆ ಅಲ್ಲ, ಅದಕ್ಕೆ ನೀವು
ಸರ್ ಈಗ
ಆರೋಪಕ್ಕೆ ಶಿವಕುಮಾರ್ ಉತ್ತರ ಕೊಡ್ತಾರೆ
ನೀವು ಗೃಹ ಸಚಿವರಲ್ಲ ಸರ್.
ಸರ್ ಈಗ ಪೆನ್ಡ್ರೈವ್ ಪೆನ್ಡ್ರೈವ್ ಆಯ್ತು ಸರ್. ಅದ್ರೊಳಗಿರೋ ಹೆಣ್ಮಕ್ಳು ಪರಿಸ್ಥಿತಿ ಇದೆ ಸರ್, ಅದು ಸೋಷಿಯಲ್ ಮೀಡಿಯಾಗಳಿಗೆ ವಾಟ್ಸಪ್ಗೆ ಅಲ್ಲಲ್ಲ ಪ್ರಶ್ನೆ ಅದಲ್ಲ
ನೋಡಿ. ಅವ್ರು ಯಾರಿಗೆ ರಕ್ಷಣೆ ಕೇಳಿ, ಯಾರಿಗೆ ರಕ್ಷಣೆ ಬೇಕು ಅವರಿಗೆ ನಾವು ರಕ್ಷಣೆ ಕೊಡ್ತೇವೆ. ಅವರಿಗೆ ಪ್ರತಿಯೊಬ್ಬರಿಗೂ ಕೂಡ ಅವ್ರಿಗೇನು ಏನೇ ತೊಂದರೆ ಆದರೂ ಕೂಡ ನಾವು ಅವ್ರಿಗೆ ರಕ್ಷಣೆ ಕೊಡ್ತೇವೆ.
ಇಲ್ಲ ಸರ್, ಪ್ರಶ್ನೆ ಇದು ಆ ಹೆಣ್ಮಕ್ಳುಗಳದು ಸೋಷಿಯಲ್ ಮೀಡಿಯಾಗಳು ವೈರಲ್ ಆಗ್ತೈತಿ. ಈಗ ನಾನು ನಿಮಗೆ ವಾಟ್ಸಪ್ ಹಾಕ್ದಂಗೆ ನೀವು ಇನ್ನೊಂದು ನಾಲ್ಕು ಜನಕ್ಕೆ ಹಾಕ್ದಂಗೆ ಬೀದಿ ಪಾಲಾಗ್ಬಿಡ್ತಾರೆ ಹೆಣ್ಮಕ್ಳು ಸರ್.
ಅರ್ಥ ಆಯ್ತು
ಅದಕ್ಕೇನು ಮಾಡೋದು?
ಅಲ್ಲ? ಅದನ್ನ ನಾವು ಈಗ ಆದಷ್ಟು ಶೀಘ್ರವಾಗಿ ಇದಾಯ್ತು ಅಂತ ಹೇಳಿದ್ರೆ ನಾವು ಅದು ಏನು ಕ್ರಮ ತಗೋಬೇಕು ಅದೆಲ್ಲ ತಗೊಳ್ತೀವಿ. ಈಗ ಏನು ವಾಟ್ಸಪ್ಪು, ಫೇಸ್ಬುಕ್, ಟ್ವಿಟರ್ ಇದರಲ್ಲೆಲ್ಲ ಬರೋದನ್ನ ಆದಷ್ಟು ನಿಲ್ಲಿಸೋದಕ್ಕೆ ನಾವು ಈಗಾಗಲೇ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಅದನ್ನು ಎಸ್ ಐ ಟಿನವರು ಕೂಡ ಆ ಏಜೆನ್ಸಿ ಯಾರಿದ್ದಾರೆ, ನಮ್ಮ ವಾಟ್ಸಪ್ಪು, ಗೂಗಲ್, ಆಮೇಲೆ ಇನ್ಸ್ಟಾಗ್ರಾಮು, ಟ್ವಿಟರ್, ಇಷ್ಟು ಈ ಏಜೆನ್ಸಿಗಳಿಗೂ ಕೂಡ ರಿಕ್ವೆಸ್ಟ್ ಮಾಡಿ ಅದನ್ನು ಪೋಸ್ಟ್ ಮಾಡೋದನ್ನ ತೆಗಿಬೇಕು ಮತ್ತು ನಿಲ್ಲಿಸಬೇಕು ಅಂತ ಕೂಡ ರಿಕ್ವೆಸ್ಟ್ ಮಾಡ್ಕೊಳ್ತೀವಿ.
ಸರ್, ಅದನ್ನ ಈಗ ಅಪರಾಧ ಮಾಡೋರಿಗಿಂತ ಅದನ್ನ ಸ್ಪ್ರೆಡ್ ಮಾಡೋದ್ರಲ್ಲಿ ಭಾಳ ಜವಾಬ್ದಾರಿ ಇದೆ ಸರ್.
ಸೋಷಿಯಲ್ ಮೀಡಿಯಾ ವೈರಲ್
ಹೌದು, ಅದನ್ನು ಅದನ್ನು ಕೂಡ ಟರ್ಮ್ಸ್ ಆಫ್ ರೆಫರೆನ್ಸ್ ಅಲ್ಲಿ ಅದನ್ನು ಕೂಡ ತಗೊಳ್ತೇವೆ.
ಅವ್ರದ್ದು ಅಷ್ಟೇ ಇದೆ, ಮೇಜರ್ ಇದೆ. ಅದನ್ನ ಮೇಜರ್ ಅವರು ಪತ್ತೆ ಹಚ್ಬೇಕು ಸರ್ ಅದನ್ನ ಹಂಚಿರೋರು.
Sir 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 Raju Kage ಅವರು ಲೀಡ್ ಕೊಡದೇ ಇದ್ರೆ ಕರೆಂಟ್ ಕಟ್ ಮಾಡ್ತೇವೆ ಅಂತ ಹೇಳ್ತಾರೆ.
Okay. ಹಲೋ,
ರಾಜು ಕಾಗೆ ಅವರು ಶಾಸಕರು ಲೀಡ್ ಕೊಡದೇ ಇದ್ರೆ ಕರೆಂಟ್ ಕಟ್ ಮಾಡ್ತೇವೆ ಅಂತ ಹೇಳಿದಾರಲ್ಲ ಸರ್ ಮೋದಿ ಅವರು.
ಯಾವ ಕರೆಂಟು ಕಟ್ ಮಾಡಲ್ಲ. Correction, correction, correction. ಯಾವ ಗ್ಯಾರಂಟಿಗಳನ್ನು ನಿಲ್ಲಿಸೋದಿಲ್ಲ. ಭಾರತೀಯ ಜನತಾ ಪಾರ್ಟಿಯವರು ಲೋಕಸಭೆ ಆದಮೇಲೆ ಈ ಸರ್ಕಾರ ಬಿದ್ದೋಗುತ್ತೆ, ಆಮೇಲೆ ಗ್ಯಾರಂಟಿಗಳು ನಿಲ್ಲಿಸ್ಬಿಡ್ತಾರೆ, ಈ ರೀತಿ ಅಪಪ್ರಚಾರ ಮಾಡ್ತಿದ್ದಾರೆ. ಆದ್ರಿಂದ ನಾವು ಯಾವುದನ್ನು ನಿಲ್ಲಿಸೋದಿಲ್ಲ, ಎಲ್ಲವೂ ಮುಂದುವರಿಯುತ್ತೆ. ಈಗಾಗಲೇ ಈ ವರ್ಷದ ಬಜೆಟ್ನಲ್ಲಿ ಐವತ್ತೆರಡು ಸಾವಿರ ಕೋಟಿ ರೂಪಾಯಿಯನ್ನು ತೆಗೆದಿಟ್ಟಿದ್ದೇವೆ, ಅದನ್ನು ಕೂಡ ಖರ್ಚು ಮಾಡ್ತೀವಿ.
ಸರ್, ಮೋದಿ ಅವರ ಸಾವಿನ ವಿಚಾರನ ಮಾತಾಡಿದಾರೆ ಸರ್ ಅವರು.
Thank you.
ಸರ್
ಆಯ್ತಪ್ಪ, thank you,
ಇದ್ರೆ ಗ್ಯಾರಂಟಿ ನಿಲ್ಲಿಸ್ತೀವಿ ಅಂತ.
sir black ಮೇಲ್ ಮಾಡ್ತಾ ಇದಾರಂತೆ Sir.
thank you. ಏನಾಯ್ತಳಪ್ಪ?